Ayush TV ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಆಲ್ ಅಬೌಟ್ ಸೆಕ್ಸ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಭಾರತೀಯ ಚಿಕಿತ್ಸಾ ವಿಧಾನ ಅಥವಾ ಚಿಕಿತ್ಸಾ ಪದ್ಧತಿಯಲ್ಲಿ ಆಯುರ್ವೇದಕ್ಕೆ ಸಾಕಷ್ಟು ಪ್ರಾಧಾನ್ಯತೆ ಇದೆ. ಆದರೆ ayurveda ಅಂತ ಬಂದಾಗ ಇದರಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸಾ ವಿಧಾನಗಳಿವೆ, ಎಷ್ಟು ವಿಧಗಳಿವೆ, ಇದರ ಬಗ್ಗೆ ನಮಗೆ ಅಷ್ಟಾಗಿ ಮಾಹಿತಿ ಇರೋದಿಲ್ಲ, ಗೊತ್ತೂ ಇರೋದಿಲ್ಲ. ಇದರಲ್ಲಿ ಪ್ರಮುಖವಾದದ್ದು ಅಂದರೆ panchakarma ಚಿಕಿತ್ಸೆ. panchakarma ಚಿಕಿತ್ಸೆ ಅಂದ್ರೇನು, ಇದರಲ್ಲಿ ಎಷ್ಟು ವಿಧಗಳಿವೆ, ಇದು ಎಷ್ಟು ಪರಿಣಾಮಕಾರಿಯಾಗಿದೆ, ಈ ಎಲ್ಲವನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಡಾಕ್ಟರ್ ಸಮರ್ಥರಾವ್ ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಮೇಡಮ್.
ಪ್ರತಿಯೊಂದು ಆರೋಗ್ಯ ಸಮಸ್ಯೆಗೂ ಆಯುರ್ವೇದದಲ್ಲಿ ಪರಿಹಾರ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ನೀವು ಪ್ರತಿಯೊಂದು ಆರೋಗ್ಯ ಸಮಸ್ಯೆ ಅಥವಾ ಲೈಂಗಿಕ ಸಮಸ್ಯೆ ಅಂತ ಬಂದಾಗಲೂ panchakarma ನ ಮೆನ್ಷನ್ ಮಾಡ್ತಾನೆ ಇರ್ತೀರಿ. ಈ panchakarma ಚಿಕಿತ್ಸೆ ಅಂದರೆ ಏನು, ಶೋಧನ ಚಿಕಿತ್ಸೆ ಅಂದ್ರೂ ಏನು, ಸ್ನೇಹನ, ಸ್ವೇದನ, ವಮನ, ಇದೆಲ್ಲದ್ರ ಬಗ್ಗೆ ತಿಳ್ಕೊಬೇಕು ಅಂತ ನಮ್ಮ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಶುರು ಮಾಡೋದಾದರೆ panchakarma ಚಿಕಿತ್ಸೆಯನ್ನು ಯಾವ ರೀತಿ ಹೇಳ್ತೀರಾ?
ಇದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕಂದರೆ ನಮ್ಮ ಆಯುರ್ವೇದದಲ್ಲಿ panchakarma ಇಲ್ಲದೆ ಆಯುರ್ವೇದನೇ ಇಲ್ಲ. ಸೊ ಹಾಗೂ ಈ ನಮ್ಮ ಆಲ್ ಅಬೌಟ್ ಸೆಕ್ಸ್ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಬೇರೆ ಬೇರೆ ಕಾಯಿಲೆಗಳೆಲ್ಲ ನೋಡ್ಕೊಂಬರ್ತಾ ಇದ್ದೀವಿ ನಾವು. ಎಲ್ಲದಕ್ಕೂ ಈ ಶೋಧನ ಮಾಡೋದ್ರಿಂದ ಕಾಯಿಲೆಗಳು ಬೇಗ ಗುಣ ಆಗುತ್ತೆ. ಬರೀ ಈ ಕಾಯಿಲೆಗಳಲ್ಲ, ಎಲ್ಲ ಕಾಯಿಲೆಗಳಲ್ಲಿ ಆಯುರ್ವೇದದಲ್ಲಿ panchakarma ಅಂತ ಇದೆ. ಈ ಟ್ರೀಟ್ಮೆಂಟ್ಸ್ ಆಯುರ್ವೇದದಲ್ಲಿ ಎರಡು ರೀತಿ. ಒಂದು ಶೋಧನ ಚಿಕಿತ್ಸೆ, ಇನ್ನೊಂದು ಶಮನ ಚಿಕಿತ್ಸೆ. ಶೋಧನ ಪದ ಅರ್ಥ ಏನು? ದೇಹನ ಶೋಧನೆ ಮಾಡೋದು, ಕ್ಲೀನ್ ಮಾಡೋದು. ಇವಾಗ ನಿಮ್ಮ ಮನೆಯಲ್ಲಿ ಕೆಲವು ಸಲ ಏನೋ ಸರಿಗಿರಲ್ಲ ಅಂದರೆ ಏನು ಮಾಡ್ತೀರಾ? ಪರಕೆ ತಗೊಂಡು ಕ್ಲೀನ್ ಮಾಡ್ತೀರಾ, ಮನೇಲೆಲ್ಲ ಕ್ಲೀನಾಗಿ ಸಾರಿಸಿ ಒರೆಸ್ತೀರಾ, ಐಟಮ್ಗಳು ಆ ಜಾಗದಲ್ಲಿ ಇಡ್ತೀರಾ. ಇದು ಕ್ಲೀನಿಂಗ್. ಶೋಧನ ಇದೆ, ನಮ್ಮ ದೇಹನ ಶೋಧನೆ ಮಾಡೋದು. ಶೋಧನೆ ಬೇರೆ ಬೇರೆ ರೀತಿಯಲ್ಲಿದೆ, ನಾನು ಅದು ಹೇಳ್ತೀನಿ ನೆಕ್ಸ್ಟು. ಇನ್ನೊಂದು ಶಮನ ಚಿಕಿತ್ಸೆ. ಶಮನ ಚಿಕಿತ್ಸೆ ಅಂದರೆ ಔಷಧಿ ಕೊಟ್ಟು ಕಾಯಿಲೆ ಬಲ ಕಮ್ಮಿ ಮಾಡೋದು. ಇವಾಗ ನೀವು ಹಾಲು ಇಟ್ಟಿರ್ತೀರ ಗ್ಯಾಸ್ ಮೇಲೆ, ಆ ಗ್ಯಾಸಲ್ಲಿ ಹಾಲು ಉಗ್ತಾ ಇರುತ್ತೆ.
ಇನ್ನೂ ಬಿಸಿ ಇದೆ, ಆದರೆ ಉಕ್ಕ ಹಾಲು ಕಮ್ಮಿ ಮಾಡ್ಬೇಕು, ಏನಾಗ್ತೀರ, ಸ್ವಲ್ಪ ನೀರು ಹಾಕ್ತೀರ, ಅದಕ್ಕೆ ತಕ್ಕಂಥ ಉಕ್ಕದ ಕಮ್ಮಿ ಆಗತ್ತೆ. ಹಾಗೆ ಈ ಶಮನ ಚಿಕಿತ್ಸಾ ಅಂದರೆ ಔಷಧಿಗಳು ಕೊಡೋದು, ಉಕ್ಕ ಹಾಲನ್ನ ಕಮ್ಮಿ ಮಾಡೋದು ಕೆಲಸ ಮಾಡುತ್ತೆ ಇದು. ಬಟ್ ಏನಾಗುತ್ತೆ ಅಂದರೆ ಕೆಲವು ಕಾಯಿಲೆಗಳಲ್ಲಿ ಶಮನ ಚಿಕಿತ್ಸೆ ಸಾಕು, ಕೆಲವು ಕಾಯಿಲೆಗಳಲ್ಲಿ ಶೋಧನ ಚಿಕಿತ್ಸೆ ಮಾಡಬೇಕು. ನಮ್ಮ ದೇಹ, ಮನುಷ್ಯನ ದೇಹ, ಅವನಿಗೆ ಎಂಟ್ರಿ ಬಾಯಿ ಒಂದಿದೆ, ಎಕ್ಸಿಟ್ಟು ಮೋಷನ್ ಹೋಗೋ ಜಾಗ ಒಂದು ಎಕ್ಸಿಟ್ ಇದೆ, ಎಂಟ್ರಿ ಎಕ್ಸಿಟ್. ನಾವು ಏನೇನು ಕೆಟ್ಟ ತೆಗಿಬೇಕೋ ಈ ಎರಡು ದ್ವಾರಗಳಿಂದ ತೆಗಿಬೇಕು ನಾವು, ಬೇರೆ ರೀತಿ ಇಲ್ಲ. ಈ ನಾವೊಂದು ಒಂದು ಫ್ಲಾಸ್ಕ್ ಅಂತ ನೋಡಿದ್ರೆ ಅದಕ್ಕೆ ಒಂದು ಮುಚ್ಚಳ ಇರುತ್ತೆ, ಅದಕ್ಕೆ ಒಂದೇ ಎಂಟ್ರಿ. ಏನು ಹಾಕಿದ್ರೂ ಅದರಲ್ಲಿ ಎಂಟ್ರಿ ಆಗಬೇಕು, ಅದನ್ನು ಕ್ಲೀನ್ ಮಾಡಬೇಕು, ಅದರಿಂದನೇ ತೆಗಿಬೇಕು. ಸೊ ನಮ್ಮ ದೇಹದ್ದು ಎರಡು ಎಂಟ್ರಿಗಳು ಇಂಪಾರ್ಟೆಂಟು. ಒಂದು ಮೇಲಿಂದ ತಿನ್ನೋದು ಎಂಟ್ರಿ, ಬಾಯಿ ಎಂಟ್ರಿ, ಮೂಗುದು ಎಂಟ್ರಿ ಇದೆ, ಮೋಷನ್ ಹೋಗೋ ಜಾಗದಿಂದ ಒಂದು ಎಂಟ್ರಿ ಆಯಿತಾ. ಸೊ ಇವು ಕೆಲವು ಎಂಟ್ರಿಗಳಿದೆ. ನಮ್ಮ ದೇಹದಲ್ಲಿ ಮೂರು ದೋಷಗಳಿದೆ, ವಾತ, ಪಿತ್ತ, ಕಫ. ಇಷ್ಟೊತ್ತಿಗೆಲ್ಲ ಗೊತ್ತಿರ್ಬೇಕು ನಿಮಗೆ. ಎಲ್ಲಿ ಎಲ್ಲಿ ವಾಸಿಸುತ್ತೆ ಈ ದೇಹದಲ್ಲಿ ಆ ದೋಷಗಳಿಗೆ ಅದರ ಸ್ಥಾನ ಇದೆ, ಅಂದರೆ ಅದ್ರ ಮನೆ ಮಾಡ್ಕೊಂಡಿದೆ. ಎಲ್ಲೆಲ್ಲಿ ಮಾಡ್ಕೊಂಡಿದೆ? ಹೃದಯ ಸ್ಥಾನದಿಂದ ಮೇಲೆ, ಇಲ್ಲಿ ಕಫದೋಷ ಮನೆ ಅದರದ್ದು, ಅಲ್ಲಿ ವಾಸಿಸ್ತಾ ಇದೆ ಅದು ಕಫದೋಷ. ಸೊ ನಾವು ಇವಾಗ ಕೆಮ್ತೀವಿ, ಕೆಮ್ಮೆಲ್ಲ ಬಂದರೆ ಈ ಕಫ ಎಲ್ಲ ಉತ್ಪತ್ತಿ ಆಗುತ್ತೆ, ಇದ್ರದ್ದು ಸ್ಥಾನ ಇದ್ರದ್ದು. ಮತ್ತೊಂದು ಹೃದಯದಿಂದ ನಾಭಿ ಪ್ರದೇಶ, ಇಲ್ಲಿ ಪಿತ್ತ ಕೂತ್ಕೊಂಡಿದೆ, ಅದು ಪಿತ್ತಸ್ಥಾನ. ಆ ಪಿತ್ತದಲ್ಲಿ ನೋಡಿ ನಾವು ತಿನ್ನೋದು ಫುಡ್ಡೆಲ್ಲ ಡೈಜೆಷನು ಅದೆಲ್ಲ ಚೆನ್ನಾಗಾಗತ್ತೆ, ಅಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸಸ್ಸು ಅದರದ್ದೆಲ್ಲ ಇದೆ, ಎನ್ಸೈಮ್ಸ್ ಎಲ್ಲ ಪ್ರೊಡಕ್ಷನ್ ಜಾಸ್ತಿ ಇದೆ, ಇದು ಪಿತ್ತಸ್ಥಾನ. ಈ ನಾಭಿಗಿಂತ ಕೆಳಗಡೆ ವಾತಸ್ಥಾನ, ಈ ಇಂಟೆಸ್ಟೈನ್ಸು ಕರಳು ಅದೆಲ್ಲ ಇರುತ್ತೆ ನೋಡಿ, ಅಲ್ಲಿ ಈ ಪೆರಿಸ್ಟಾಲಿಟಿಕ್ ಮೂಮೆಂಟು. ನಾವು ಬೆಳಗ್ಗೆ 4 ಗಂಟೆಗೆ ಎದ್ದರೆ ಟಾಯ್ಲೆಟಿಗೆ ಓಡ್ತೀವಿ, ನಾನಿವಾಗ ಅಂದ್ಕೊಂಡ್ರೆ ಆಗಲ್ಲ, ಅದ್ರ ಪ್ರಕಾರ ಅದು ಪೆರಿಸ್ಟಾಲಿಟಿಕ್ ಮೂಮೆಂಟ್ ಶುರು ಮಾಡ್ಕೊಂಬಿಡುತ್ತೆ ಹೊರಗಾಕಕ್ಕೆ. ಇದು ವಾತದ್ದು ಚಲನೆ, ನಾವು ಓಡಾಡೋದು ಇದರದ್ದೆಲ್ಲ. ಸೊ ಇದ್ರ ಸ್ಥಾನ.